ಹೊದಿಗೆರೆ ಸಿದ್ದಪ್ಪನವರನ್ನ ಒಂದ್ಸರಿ ವಿಶೇಷವಾಗಿ ಚಪ್ಪಳೆ ತಟ್ಟುವ ಮೂಲಕ ಅವರಿಗೆ ಶಕ್ತಿಯನ್ನು ತುಂಬೋಣ. ಜೊತೆಗೆ ಗುರುಗಳಿಂದ ಅವರಿಗೆ ಗೌರವ ಸಮರ್ಪಣೆ. ಬಂಧುಗಳೇ, ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿಯೂ ಸಾಂಗವಾಗಿಯೂ ಸಾಗ್ತಿರುವಂಥ ಸಂದರ್ಭಗಳಲ್ಲಿ ಅವರು ಭಾಷಣ ಮಾಡಬೇಕಾದ್ರೆ ಒಂದು ವಿಷಯವನ್ನು ಹೇಳಿದರು, ಅದನ್ನ ಕಂಟಿನ್ಯೂ ಮಾಡಿ ನಾನು ಬರ್ತೇನೆ. ಕುರುಬ ಸಮುದಾಯದವರು ಕ್ರಿಸ್ತ ಪೂರ್ವದಿಂದಲೂ ಕೂಡ ಇದ್ರು ಅಂತ. ಸೊ ಇನ್ನೊಂದು, ಬಹಳ ಜನಗಳಿಗೆ ಕಾರ್ಯಕ್ರಮ ಅಂದ ತಕ್ಷಣ ಕೇವಲ ಭಾಷಣಗಳು ಮಾತ್ರ ಸೀಮಿತವಾಗಿರ್ತವೆ. ಹಾಗಾಗಿ ಈ ಒಂದು ಅಂಶ ಬಹಳ ಮುಖ್ಯ. ಕುರುಬ ಜಯಂತಿಯನ್ನ ಕೇವಲ ನಾವು ಈಗ ಆಚರಣೆ ಮಾಡ್ತಿರೋದಲ್ಲ, ಕ್ರಿಸ್ತ ಪೂರ್ವದಿಂದಲೂ ಕೂಡ ಬಂದಂಥದ್ದು. ಆದ್ರೆ ಕುರುಬ ಜಯಂತಿಯಲ್ಲಿ ಹುಟ್ಟಿದವರು ಯಾರ್ಯಾರು ಅಂತ ಗೊತ್ತಾಗಬೇಕಲ್ಲ ನಮಗೆ. ನಾವು ಮರ್ತಿರ್ತೇವೆ. ನಾವು ರೇವಣಸಿದ್ದನನ್ನ ಎಷ್ಟು ಸ್ಮರಿಸ್ತೇವೋ ಆ ರೇವಣಸಿದ್ದಗಿಂತ ಮೂಲ ಇರುವಂತವರು ಶಾಂತ ಮುತ್ತಯ್ಯ, ಅವ್ರ ತಂದೆಯವರು. ಶಾಂತ ಮುತ್ತಯ್ಯ ಅಂದ್ರೆ ಕುರುಬ ಸಮುದಾಯದಲ್ಲಿರುವಂತ ಮಹಾತ್ಮರು ಯಾರು ಅಂತ ನಾವು ಸುಮ್ಮನೆ ಗಮನ ಹರಿಸ್ಬೇಕಷ್ಟೇ, ಅಧ್ಯಯನ ಮಾಡೋದು ಬೇಡ. ಕನಿಷ್ಠ ಪಕ್ಷ ಒಂದು ಹತ್ತು ಸೆಕೆಂಡ್ ಅನ್ನ ಕೇಳ್ತಾ ಹೋದ್ರೆ ಖುಷಿ ಅನ್ಸುತ್ತೆ. ಯಾಕೆಂದ್ರೆ ವೇದಿಕೆ ಮೇಲೆ ಕೂತಿರುವಂತ ಕುರುಬ ಸಮುದಾಯದ ರಾಜಕೀಯ, ಸಾಂಸ್ಕೃತಿಕ, ಸಾಹಿತ್ಯಿಕ, ಕಲೆ ಇರುವಂತ ಗಣ್ಯರು ಎಷ್ಟು ಮುಖ್ಯನೋ ಮಹಾತ್ಮರು ಕೂಡ ಅಷ್ಟೇ ಮುಖ್ಯ ಆಗ್ತಾರೆ ನಮಗೆ. ಶಾಂತ ಮುತ್ತಯ್ಯ, ರೇವಣಸಿದ್ದೇಶ್ವರರು, ಬೀರಲಿಂಗೇಶ್ವರರು, ಮೈಲಾರಲಿಂಗೇಶ್ವರರು, ಮಾಳಿಂಗರಾಯ, ಅಮೋಘ ಸಿದ್ಧ, ಇವರು ಧಾರ್ಮಿಕವಾಗಿ ಕಂಡು ಬಂದ್ರೆ ಸಾಂಸ್ಕೃತಿಕವಾಗಿ ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿ, ಪರಂಪರೆಗಳನ್ನ, ಇತಿಹಾಸಗಳನ್ನ, ಪುಟಗಳನ್ನು ಸೇರಿಸಿಕೊಂಡು ಬಂದಂತವರು ಚಂದ್ರಗುಪ್ತ ಮೌರ್ಯ, ಹಕ್ಕಬುಕ್ಕರು, ಸಾಮ್ರಾಟ್ ಅಶೋಕ ಚಕ್ರವರ್ತಿ, ಸಂಗೊಳ್ಳಿ ರಾಯಣ್ಣ, ವೀರಪಾಂಡ್ಯ ಕಟ್ಟಬೊಮ್ಮನ್, ಅಹಲ್ಯಾಬಾಯಿ ಹೋಳ್ಕರ್, ಯಲ್ಲಾಲಿಂಗ ಮಹಾರಾಜ್, ಕವಿರತ್ನ ಕಾಳಿದಾಸರು, ಬಾಳುಮಾಮ, ಬೊಮ್ಮಗೊಂಡರು, ಜುಂಜೇಗೌಡರು, ಕುರುಬಗೊಲ್ಲಾಳೇಶ. ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವಿದ್ದ ಇಪ್ಪತ್ತೊಂದು ಇಪ್ಪತ್ತೆರಡು ಹನ್ನೆರಡನೇ ಶತಮಾನದಲ್ಲಿದ್ದಂಥ ಅಲ್ಲಮ ಪ್ರಭುಗಳ ಜೊತೆಗೆ ಇದ್ದಂಥ ದೊಡ್ಡ ಸಂಸತ್ತಿತ್ತಲ್ಲ, ಅದರಲ್ಲೂ ಕೂಡ ಒಬ್ಬ ಶಾಸಕರಿದ್ರಲ್ಲ, ಎಂ ಪಿ ಇದ್ರಲ್ಲ, ಆ ಎಂ ಪಿನ ಕುರುಬ ಗೊಲ್ಲಾಳೇಶ. ಅಂದ್ರೆ ಅಲ್ಲಮ ಪ್ರಭುವನ್ನು ಸ್ಮರಿಸಿಕೊಳ್ಳುವಂತ ಜೊತೆಗೆ ನಾವು ಆ ಜೊತೆಗಿದ್ದಂತ ವೇದಿಕೆ ಜೊತೆಗೆ ಯಾರು ಇರ್ತಾರಲ್ಲ ಅವರನ್ನು ಕೂಡ ಸ್ಮರಿಸಿಕೊಳ್ಳೋದು ಬಹಳ ಮುಖ್ಯ. ಅದರಲ್ಲೂ ಕೂಡ ಕುರುಬ ಗೊಲ್ಲಾಳೇಶ. ಮಹಿಳೆಯರ ಪೈಕಿ ಇಟಗಿ ಭೀಮಾಂಬಿಕಾ, ಸಜ್ಜಲಗುಡ್ಡ ಶರಣಮ್ಮ, ಅಹಲ್ಯಾಬಾಯಿ ಹೋಳ್ಕರ್, ಜಲದಿ ಬಪ್ಪರಾಯ. ಜಲದಿ ಬಪ್ಪರಾಯರು ಕುಂಚಿಗ ಸಮುದಾಯದ ವೀರಗ್ರಣಿ. ಜಲದಿ ಬಪ್ಪರಾಯರನ್ನ ಇಡೀ ಕುಂಚಿಗ ಸಮುದಾಯ ನಮ್ಮ ದೇವರನ್ನು ಒಪ್ಕೊಂಡಿದೆ, ಅವರು ಕುರುಬರು. ರಾಜವೀರ ಮದಕರಿ ನಾಯಕರನ್ನ ನಾಯಕರು ನಮ್ಮವರು ಅಂತಾರೆ. ಅಪ್ಪ ಮದಕರಿ ನಾಯಕ, ರಾಜ ನಾಯಕರು, ತಾಯಿ ಕುರುಬರು. ಶಿವಾಜಿ ಮಹಾರಾಜರಿದ್ದಾರೆ, ಸಜ್ಜಲಗುಡ್ಡ ಶರಣಮ್ಮ, ಲಡ್ಡು ಮುತ್ಯ, ಚಿಂಚಲಿ ಮಾಯವ್ವ, ಬಳ್ಳಾರಿ ಗಾದಿಲಿಂಗೇಶ್ವರರು, ಸಿದ್ದನಗೌಡ ಪಾಟೀಲು ಸಹಕಾರ ತತ್ವಗಳಲ್ಲಿ ವಿಶೇಷವಾಗಿ ಶಾಹು ಮಹಾರಾಜರವರು. ಶಾಹು ಮಹಾರಾಜ್ ಶಾಹು ಮಹಾರಾಜ್ ಶಾಹು ಮಹಾರಾಜ್ ರಾಜಋಷಿಗಳು. ಅಂಬೇಡ್ಕರ್ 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 ಜೈ ಭೀಮ್ ಅಂತ ಕೂಗುವಂತ ಬಹಳ ಸಮುದಾಯಗಳಿದಾವಲ್ಲ, ಅಂಬೇಡ್ಕರ್ ಅವರು ಸಂವಿಧಾನ ಬರೋದಕ್ಕೆ ಪೆನ್ ಹಿಡ್ಕೊಳ್ಳೋದಕ್ಕೆ ಶಕ್ತಿ ಕೊಟ್ಟಂತದ್ದು ಶಾಹು ಮಹಾರಾಜರವರು.
ಅಂಬೇಡ್ಕರ್ ಸಂವಿಧಾನ ಬರಬೇಕಾದ್ರೆ ಶಿಕ್ಷಣಕ್ಕೆ ಫೀಸ್ ಕೊಟ್ಟಂತವರು ಶಾಹು ಮಹಾರಾಜರವರು. ಅಂಬೇಡ್ಕರ್ ಅವರು ಓದಲೇಬೇಕು ಅಂತ ಧನ ಸಹಾಯವನ್ನು ಕೊಟ್ಟಂತವರು ಶಾಹು ಮಹಾರಾಜರವರು. ಛತ್ರಪತಿ ಶಾಹು ಮಹಾರಾಜ್ ಇದಾರಲ್ಲ, ಛತ್ರಪತಿ ಶಾಹು ಮಹಾರಾಜ್ ಇದೇ ಕುರುಬ ಸಮುದಾಯದವರು, ನಿಮ್ಮದೇ ಕುರುಬ ಸಮುದಾಯದವರು. ಅಂಬೇಡ್ಕರ್ ಏನಾದ್ರು ಇವತ್ತು ಎಲ್ಲ ಚರಿತ್ರೆಗಳ ಸೃಷ್ಟಿಯನ್ನು ಮಾಡಿದ್ದಾರೆ ಅಂದ್ರೆ, ಸಂವಿಧಾನದಲ್ಲಿ ನಿಂತ್ಕೊಂಡಿದ್ದಾರೆ ಅಂದ್ರೆ, ಆ ಶಕ್ತಿಯನ್ನು ಕೊಟ್ಟಂತವ್ರು ಯಾರು? ಶಾಹು ಮಹಾರಾಜರು.